ಪೂರ್ವ ಭಾದ್ರಪದ ನಕ್ಷತ್ರ ಅಭಿಮಾನಿ ದೇವತಾ ಪ್ರಾರ್ಥನಾ ಶ್ಲೋಕ. ಶಿರಸಾ ಜಮಹಂ ವಂದೇ ಶಾಖಪಾದಾಂತಮೋಪಹಂ ಮುದೇಪೋ ಪ್ರೋಪದೇಶಾನಾಂ ಸರ್ವಾದಿದೇವಾಂ ನಮಸ್ಕೃತ್ಯಂ ನಮಾಮ್ಯಹಂ. ಉತ್ತರಾ ಭಾದ್ರಪದ ನಕ್ಷತ್ರ ಅಭಿಮಾನಿ ದೇವತಾ ಪ್ರಾರ್ಥನಾ ಶ್ಲೋಕ. ಮಹಾಹಿರ್ಬುಧ್ನಿಯೋ ಬೂಹ್ಯಾನ್ಹು ದೇಪ್ರೋಷ್ಟದೇಶ್ವರಃ ಶಂಖಚಕ್ರಧರ ಶ್ವೇತ ಕಿರೀಟೋಜ್ವಲ ಮೂರ್ತಿಮಾನ್. ರೇವತಿ ನಕ್ಷತ್ರ ಅಭಿಮಾನಿ ದೇವತಾ ಪ್ರಾರ್ಥನಾ ಶ್ಲೋಕ. ಪೂಷಾಣಾಂ ಪಾಟಲಂ ವಂದೇ ರೇವತೀಶಾಂ ಸಮೃದ್ಧಯೇ ಪದ್ಮದ್ವಯೋಜ್ವಲಕರಂ ರತ್ನಸಿಂಹಾಸನೆ ಸ್ಥಿತಂ.
ಮೀನರಾಶಿ. ಮೀನರಾಶಿಯ ಪೂರ್ವಭಾದ್ರ, ಉತ್ತರಾಭಾದ್ರಪದ ಹಾಗೂ ರೇವತಿ ನಕ್ಷತ್ರ ಸಂಜಾತರ ನಕ್ಷತ್ರಾಭಿಮಾನಿ ದೇವತೆಯ ಪ್ರಾರ್ಥನಾ ಶ್ಲೋಕಗಳನ್ನು ತಿಳಿದಿದ್ದೀರಿ. ಈ ಪ್ರಾರ್ಥನಾ ಶ್ಲೋಕಗಳ ಜೊತೆಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಬೃಹಸ್ಪತಿಯ ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಶ್ರೀ ಬೃಹಸ್ಪತಯೇ ನಮಃ ಮೂಲ ಬೀಜಾಕ್ಷರ ಮಂತ್ರೋಪಾಸನೆಯ ಜೊತೆಗೆ ಈಶ್ವರ, ದತ್ತಾತ್ರೇಯ ಅಥವಾ ಯಾವುದಾದರೂ ಗುರುದೇವತೆಯ ಆರಾಧನೆ ಉಪಾಸನೆಗಳು ಮಾಡುವುದರಿಂದ ನಿಮ್ಮ ಎಲ್ಲ ಸಂಕಷ್ಟಗಳು ನಾಶವಾಗಲಿದೆ. ಗುರುದೇವತೆ ಎಂದರೆ ನಿಮ್ಮ ನಂಬಿಕೆಯ ಗುರುದೇವತೆ. ಅದು ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳಾಗಿರಬಹುದು, ಬ್ರಹ್ಮಚೈತನ್ಯರಾಗಿರಬಹುದು, ಸಮರ್ಥ ರಾಮದಾಸರು, ಸದ್ಗುರು ಶ್ರೀ ಭಗವಾನ್ ಶ್ರೀಧರರು, ಯಾವುದಾದರೂ ಸರಿ, ನಂಬಿದ ಗುರುದೇವತೆಯ ಆರಾಧನೆ ಉಪಾಸನೆಯಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳು ನಾಶವಾಗಲಿ, ಒಳಿತಾಗಲಿ ನಿಮಗೆ ಎಂದು ಆಶಿಸುತ್ತಾ ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಮನವಿ ಮಾಡುತ್ತಿದ್ದೇನೆ. ಸಂಯುಕ್ತ ಕರ್ನಾಟಕ ಕರ್ಮವೀರ ಕಸ್ತೂರಿ, ಇದು ಕರ್ನಾಟಕದ ಕನ್ನಡದ ಅಸ್ಮಿತೆ. ಧನ್ಯವಾದಗಳು.